ನಿಮಗೂ ಎಲ್ಲ ಗೊತ್ತಾಗಿರ್ಬೇಕಲ್ಲ? ಗೊತ್ತಾಗ್ಯದ ಬಿಡಿ. ಇವತ್ತು ಮನೆಗೆ ಬರೋದಲ್ಲ, ಮನೇಲಿ ಒಬ್ರೊಬ್ರು ಸಂಭ್ರಮ ನೋಡ್ಬೇಕು, ಏನೋ ದೊಡ್ಡ ಅವಾರ್ಡ್ ತಗೊಂಡು ಬರ್ತಾ ಇದ್ದಾರೆ ಅನ್ನಂಗೆ. ಹೋಗಲಿ, ಅವರಾರು ಸಂಭ್ರಮ ಪಟ್ಕೊಂಡ್ಲಿ, ನಾನು ಅಷ್ಟೇ ಖುಷಿ ಪಡ್ಬೇಕು ಅಂತ ನಿರೀಕ್ಷೆ ಮಾಡ್ತಾರಲ್ಲ, ಅದು ಏನಂತಾನೆ ನಂಗೆ ಅರ್ಥ ಆಗಲ್ಲ. ನನ್ನ ಮನಸ್ಸೊಳಗಿನ ನೋವು ಅವ್ರು ಯಾರಿಗೂ ಅರ್ಥನೇ ಆಗಲ್ಲ. ಒಂದು ಪಕ್ಷ ನಾನೇ ಹಿಂಗೆ ಹೋಗಿ ಬಂದಿದ್ರೆ ನನ್ನನ್ನು ಯಾವ ಥರ ರಿಸೀವ್ ಮಾಡ್ತಿದ್ರು, ಇಲ್ಲ ನಾನು ಬರೋಕ್ಕೆ ಬಿಡ್ತಿರ್ಲೋ ಎಂತ ಅಂತ ಗೊತ್ತಿಲ್ಲ. ಹೋಗಲಿ ಬಿಡಿ, ನಿಮಗೇನು ಅನ್ನಿಸ್ತದೆ? ನಿಮಗೂ ನಾನು ಮಾಡ್ತಿರೋ ತಪ್ಪು ಅಂತಲೇ ಅನ್ನಿಸ್ತಾ ಅದೇನಲ್ಲ? ಇಷ್ಟು ದಿವಸ ಬಿಟ್ಟು ಮನೆ ಬಿಟ್ಟು ಹೋದವ ಮನೆಗೆ ಬರ್ತಾ ಇದ್ದಾನೆ, ಖುಷಿ ಪಡ್ಬೇಕು ಅಂತ. ನಂಗೆ ಖಂಡಿತ ಖುಷಿ ಆತಿಲ್ಲ. ನೀವು ನನ್ನನ್ನು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಂಗಂತೂ ಖುಷಿ ಆಗ್ತಿಲ್ಲ. ನಂಗೆ ಆಶ್ಚರ್ಯ ಆಗ್ತಿರೋದಂದರೆ, ನಮ್ಮಮ್ಮ ಇಷ್ಟು ದಿವಸ ಬೈತಾ ಇತ್ತು, ಸಿಟ್ಟು ಮಾಡ್ತಿತ್ತು. ಮನೆಗೆ ಬರ್ತಾರೆ ಅಂತ ಗೊತ್ತಾದ ಮೇಲೆ ಫುಲ್ ಸಾಫ್ಟ್ ಕಾರ್ನರಪ್ಪ ಇವ್ರ ಬಗ್ಗೆ, ಎಂಥದಾರ ಆಗಲಿ ಮನೆಗೆ ಬರ್ತಾ ಇದಾರಲ್ಲ, ಎಂಥದಾರ ಆಗಲಿ ಮನೆಗೆ ಬರ್ತಾ ಇದಾರಲ್ಲ ಅನ್ನೋದು. ಅಲ್ಲೇ ಅವರಿಗೆಲ್ಲ ಯಾಕೆ ಹಂಗೆ ಅನ್ನಿಸ್ತಾ ಇದೆ? ಮನೆಗೇನೋ ಈ ನಮ್ಮದ್ಯಾವುದೋ ಉಪಕಾರಕ್ಕಾಗಿ ಅವ್ರು ಬರ್ತಾ ಇದಾರ, ಇಲ್ಲ ಅವ್ರಿಗೆ ಅಲ್ಲೆಲ್ಲೂ ಕಾಲ ಕಳಿಯೋಕ್ಕಾಗಲ್ಲ ಅದಕ್ಕೆ ಬರ್ತಾ ಇದಾರೆ ಅಷ್ಟೇಯ. ಎಲ್ಲಿ ಹೋದರೂ ಅವ್ರ ಅನುಕೂಲನೇ ಅವ್ರು ನೋಡೋದು. ನಿನ್ನೆಯಿಂದನೇ ಪಾಠ ಶುರು ಆಗ್ಯದಪ್ಪ. ಏನೋ ಗಂಡಸು ಅಂದಮೇಲೆ ಒಂದು ತಪ್ಪು ಮಾಡ್ತಾನೆ, ಯಾಕೆ ಹಂಗೆ ಮಾಡಬೇಕು, ಈ ನೀನೇ ಸುಧಾರಿಸ್ಕೊಂಡು ಹೋಗ್ಬಿಡು ಅಂತ. ಹಿಂಗೆಯ ಮೊದಲಿಂದನೂ ಹಿಂಗೆ ಎಲ್ಲ ಹೇಳ್ತಾರೆ. ಅಯ್ಯೋ, ಸಮಾಜ ಅಷ್ಟು ಮುಂದುವರೆದದೆ, ಹೆಣ್ಮಕ್ಳಿಗೆ ಆ ಮೀಸಲಾತಿ ಅಂತೆ ಈ ಮೀಸಲಾತಿ ಅಂತೆ, ಎಲ್ಲ ಅಷ್ಟೇಯ. ಸಾಮಾನ್ಯ ಹೆಣ್ಣಿಗಿರೋ ಗೋಳು ಇದ್ದೇ ಅದೇ, ಅವಳ ಜಾಗ ಇದ್ದಲ್ಲೇ ಅದೇ. ಚೇಂಜ್ ಆಗಕ್ಕೆ ಗಂಡಸ್ರು ಬಿಡಲ್ಲ ಅನ್ನೋದು ತಪ್ಪಾಗ್ತದೆ. ಎಷ್ಟೋ ಜನ ಹೆಂಗಸ್ರೇ ಬಿಡಲ್ಲ ಅದನ್ನು ಬದಲಾಯಿಸೋಕ್ಕೆ. ಅಲ್ಲ ಈಡ, ಅಲ್ಲಿ ಈಡ, ಏನು ಹಿತ್ಲ ಕಡೆ ಬಾಗ್ಲಲ್ಲೇ ಒಳಗೆ ತಗೊಂಡೋಗಿ ಕೊಡ್ಬೇಕು ಅನ್ನೋದಿಲ್ಲ, ನಾ ತಗೊಂಡೋಗಿ ಕೊಡ್ತೀನಿ. ತಡಿ ಅಂಕ ಸ್ವಲ್ಪ. ಸಾಬ್ರೆ ನಿಂತ್ಕೊಳ್ಳಿ, ದುಡ್ಡು ತಗೊಬಂದು ಕೊಡ್ತೀನಿ, ನಿಂತ್ಕೊಳ್ಳಿ. ಬಂದೆ ತಡೀರಿ. ಸರಿತಾ, ಅಲ್ಲ ಏನು ಮೀನ್ ಸಾಬ್ರಿಗೆ ದುಡ್ಡು ಕೊಡ್ಬೇಕಿತ್ತಲ್ಲ. ಅಯ್ಯೋ ಪೂರ್ವಿತಾ, ಅಪ್ಪ ಆ ತಾಯಿ ಸಂಭ್ರಮ ನೋಡು, ಮಗ ಬರ್ತಾನೆ ಅಂತ ಮೀನು ತಗೊಂಡಾತು. ಗುಂಡನ ಹತ್ರ ಪ್ಯಾಟಿಗೆ ಹೋಗಿ ಚಿಕನ್ ತಗೋಬಾ ಅಂತ ಹೇಳ್ತಿತ್ತು, ಇನ್ನೇನೇನು ಮಾಡ್ತದ ಪುಣಾತೀತಿ. ದುಡ್ಡಿಲ್ಲ ಈಗ, ದುಡ್ಡು ಯಾರು ನಿನ್ನ ಪರ್ಸಲ್ಲಿ ಏನಾರು ಅದೇನು ತಗೊಂಡೋಗಿ ಕೊಡು. ಆ ಸಾಬ್ರೆದ್ರಿಗೆ ಹವ್ಯಾಸ ಆಗೋದು ಬೇಡ ಮರತಿ, ಆ ಮನುಷ್ಯನ ಹತ್ರನೂ ದುಡ್ಡು ಅದಿಯೇ ಇಲ್ಲ. ಅಮ್ಮ ಸುಮ್ಮನೆ ಕೂತ್ಕ, ಅಕ್ಕ ನಿಂದು ಹಿಂಗಿದ ಮಾತು ಕೇಳಿ ಎಲ್ಲ ಕಳ್ಕೊಳೋದು. ಮೀನು ತಗೊಂಡವ್ರಿಗೆ ದುಡ್ಡು ಕೊಡೋಕೆ ಗೊತ್ತಿಲ್ಲನೋ, ಇಲ್ಲಿ ಮೀನೇ ತಗೊಂಡು ವಾಪಸ್ ಕೊಡಲಿ. ಯಾರು ಹೇಳಿದ್ರ ತಗ ಅಂತ? ನಾನು ಕೊಡಲ್ಲ, ಅದೇ ನನ್ನ ಪರ್ಸಲ್ ದುಡ್ಡು, ಆದ್ರೆ ನಾ ಕೊಡೋದೇ ಇಲ್ಲ. ಈ ಮನ್ಸೇ ಒಬ್ರು ಎತ್ಲಾಗ ಹೋತಾರ. ಸರಿತಾ, ಸರಿತಾ ಒಳಗಿದ್ದೀಯೇನೆ?
ಎಂತಕ್ಕೆ ಹಿಂಗೆ ಕೂಗ್ತಾ ಇದಾರಪ್ಪ? ನಮ್ಮ ಅಮ್ಮನೇ ಎಂತಾರು ಹೇಳ್ತೋ ಎಂಥದ್ದು ಹೇಳ್ತೀನಿ ನಮ್ಮ ಅಮ್ಮಗೆ, ಸುಮ್ಮನೆ ಇದ್ಬಿಡು ಅತ್ಲಾಗೆ ಅಂತ. ಇದಕ್ಕೂ ಅವರಿಗೂ ಸರಿ ಆಗ್ತದೆ. ಎಂತ ಅತ್ತೆ? ನಾನು ಇಲ್ಲಿದ್ದೀನಿ, ಅಡ್ಗೆ ಮನೇಲಿದ್ದೀನಿ. ಅಯ್ಯೋ ಅಯ್ಯೋ ಪುಣಾತ್ಗಿತ್ತಿ, ನೀ ಇನ್ನೂ ಇಲ್ಲೇ ನಿಂತ್ಕೊಂಡು ಏನೇ? ಎಷ್ಟೊತ್ತಾಗೈತೆ ನಾನು ಕರೀತಾ? ಮೀನು ಸಾಬ್ರು ಬಂದಿದ್ರು, ಬಂಗಡೆ ಮೀನು ಅಂದ್ರೆ ನಮ್ಮ ವಾಗೀಸಿಗೆ ಭಾಳ ಇಷ್ಟ. ಹಂಗಾಗಿ 1 ಕೆಜಿ ತಗೊಂಡೆ. ಎಲ್ಲಿ ಗೌಡ್ರು ಇಲ್ಲಪ್ಪ, ದುಡ್ಡು ಕೊಡಕ್ಕೆ ಹೇಳೋಣ ಅಂತ ನೋಡಿದ್ರೆ, ಹಂಗಾರೆ ನಿನ್ನ ಹತ್ರ ಚಿಲ್ಲರೆ ಅಂತಾರಿದ್ರು ತಗೊಂಡೋಗಿ ಕೊಡು ಅಂತ ಹೇಳಕ್ಕೆ ಕರೀತಿದ್ದೀನಿ. ನೀ ಹಾ ಅನ್ನಲ್ಲ, ಹ್ಞೂ ಅನ್ನಲ್ಲ ಮರತೆ. ಸಾಬ್ರಲ್ಲಿ ಕಾದ್ ನಿಂತ್ಕೊಂಡಾರೆ, ಚಿಲ್ಲರೆ ಇದ್ರೆ ತಗೊಂಡೋಗಿ ಕೊಡು. ಎಷ್ಟೊತ್ತಂತ ನಿಂತ್ಕೋತಾರೆ ಅವ್ರು? ಬೇರೆ ಕಡೆ ಹೋಗೋದು ಬೇಡನಾ? ಅಲ್ಲ ಅತ್ತೆ, ನಿಮ್ಗೆ ಎಂತ ಆಗಿದೆ ಅಂತ ನೋಡಲಿ ನಾನು. ಗುಂಡನ ಹತ್ರ ಚಿಕನ್ ತರಿಸಿಟ್ಟಿರಿ, ಈಗ ಮತ್ತೆ ಮೀನು ತಗೊಂತಿದ್ದೀರಿ. ಎಂತ ಮನೇಲಿ ಏನಾರು ದೈದರ್ಕೆ ಗಿದರ್ಕೆ ಮಾಲೆ ಏನಾರು ಮಾಡ್ತಿದ್ದೀರಾ? ಎಂತಕ್ಕೆ ಒಂದೇ ದಿವಸ ಎಲ್ಲದನ್ನು ತಗೋಬೇಕು ನೋಡೋಣ. ಅತ್ಯಾರ ನಾನಾ ನೀನಾ? ನಾ ಹೇಳ್ದಂಗೆ ನೀ ಕೇಳ್ಬೇಕ, ನೀ ಹೇಳ್ದಂಗೆ ನಾ ಕೇಳೋದ? ತಗೊಂಡು ಆಗ್ಯದೆ, ತಗೋಬೇಕು ಅನ್ಸದೆ ತಗೊಂಡೆ. ಅವನಿಗೆ ಎಂತೆಂತ ಇಷ್ಟ ಎಲ್ಲ ಮಾಡ್ಬೇಕಾಗ್ತದೆ. ಎಷ್ಟು ದಿವಸ ಆಗ್ಯದ ಮನೆ ಬಿಟ್ಟು ಹಾಕೊಂಡ, ಬೇಜಾರಲ್ಲಿ ಬರ್ತಾನೆ ಪಾಪ. ಒಂದು ಅಡುಗೆ ಮಾಡಿಡೋಣ ಅಂತ ನೋಡಿದ್ರೆ ನಂಗೆ ಹೇಳಕ್ ಬರ್ತದೆ. ಹಿರ್ದಾಗಿದ್ದಾರ ಅನ್ನೋ ಒಂದು ಗೌರವ ಇರಲಿ ಸ್ವಲ್ಪ, ಇಟ್ಕ ಮನ್ಸಲ್ಲಿ. ಸರಿ ಬಿಡಿ, ನಾನು ಆ ಗೌರವನೇ ಇಟ್ಕೊಂಡಿರ್ತೀನಿ ಅಂತ ಗೌರವ ಕಳೆಯ ಮಾತು ನಾನು ಏನು ಆಡೋದ್ನೋ ಗೊತ್ತಿಲ್ಲ. ಸರಿ ಬಿಡಿ, ಸರಿ ಬಿಡಿ ಅಂತ ಹೇಳಿ ಸುಮ್ಮನೆ ನಿಂತ್ಕೋತೀಯಲ್ಲ, ನಿಂಗೆ ಎಂತ ಆಗಿದೆ? ಚಿಲ್ಲರೆ ಇದ್ರೆ ತಗೊಂಡೋಗಿ ಸಾಬ್ರಿಗೆ ಕೊಡೆ, 120 ರೂಪಾಯಿ ಅಂತೆ. ಅತ್ತೆ ಯಾರು, ನಾನಾ ನೀವಾ? ಹಿರ್ದಾಗಿದ್ದಾರೆ ನೀವು ಹೌದಾ ಅಲ್ಲ? ಆ ಜವಾಬ್ದಾರಿನೂ ನೀವೇ ತಗೋಬೇಕು. ನನ್ನ ಹತ್ರ ಚೇಂಜ್ ಗಿಂಜ್ ಏನಿಲ್ಲ. ಮೀನು ಬೇಕು ಅಂತ ತಗೊಂಡಿರಲ್ಲ, ನಿಮ್ಮ ಹತ್ರ ಎಲ್ಲಾರಿದ್ರೆ ಹುಡುಕಿ ಕೊಟ್ಟು ಇದು ಮಾಡಿ. ನಾನು ಬೇಕಾದ್ರೆ ಅದನ್ನು ಕ್ಲೀನ್ ಮಾಡಿ ಸಾರು ಮಾಡೋದೆಲ್ಲ ನಾನು ಮಾಡ್ತೀನಿ. ದುಡ್ಡು ಗಿಡ್ಡಿನ ವ್ಯವಹಾರಕ್ಕೆ ನಾನು ಬರೋಳಲ್ಲ, ಬರೋಕ್ಕೆ ನನ್ನ ಹತ್ರ ಇಲ್ವೂ ಇಲ್ಲ. ಅಲ್ಲ, ಇದೆ ಅಂತ ಕತೆ ಮರತೆ, ನೀನಾಗ ನೀನು ಹೇಳ್ಬೇಕು. ಮೀನು ಬಂದದೆ ಅಂದ ಕೂಡಲೇ ಅವನಿಗೆ ಇಷ್ಟ ಇಲ್ಲ ಅಂತ ಹೇಳಿ ಗರ್ಭಾಡಿಸಿ ತಗೊಂಡೋಗಿ ಚಿಲ್ಲರೆ ಎಲ್ಲ ಒಟ್ಟು ಹಾಕ್ಕೊಟ್ಟು ಮೀನು ತಗೊಬರ್ತಾರೆ. ನೀನು ನೋಡಿದ್ರೆ ಅವ್ನು ಬರೋದೇ ಇಷ್ಟ ಇಲ್ಲ ಅನ್ನಂಗೆ ಮಾಡ್ತಿದ್ದೀಯಲ್ಲೇ ಪುಣಾತೀತೆ. ಅತ್ತೆ, ಪದೇ ಪದೇ ನಿಮ್ಮ ಹತ್ರ ವಾದ ಮಾಡ್ತಾ ನಿಲ್ಲಕ್ಕೆ ನಂಗೆ ಇಷ್ಟ ಇಲ್ಲ. ಎಂತಕ್ಕಂತ ಅಷ್ಟು ಸಂಭ್ರಮ ಪಡ್ತಿದ್ದೀರಿ ನೀವು? ಯಾವುದೋ ಅವಾರ್ಡ್ ತಗೊಂಡು ಬರ್ತಾ ಇದಾರ ಮಗ, ಅದಕ್ಕೆ ರಿಸೀವ್ ಮಾಡ್ಕೊಳಕ್ಕೆ ಆರ್ತಿ ಗೀರ್ತಿ ತಟ್ಟೆ ತರಿ ಸರಿ ಮಾಡ್ಕೋಬೇಕಾ ಹಿಂಗೆ? ನಿಮಗೆ ಸಂಭ್ರಮ ಅದೆಯಲ್ಲ, ನೀವು ಸಂಭ್ರಮ ಪಡಿ. ನನಗೆ ಖಂಡಿತ ಸಂಭ್ರಮನೂ ಇಲ್ಲ, ಖುಷಿನೂ ಇಲ್ಲ. ನಾನು ಇರೋದೇ ಹಿಂಗೆ. ಮೀನು ತರಕ್ಕೆ ದುಡ್ಡು ನನ್ನ ಹತ್ರ ಇಲ್ಲ ಮೀನು ಸಾಬ್ರಿಗೆ ಕೊಡೋಕ್ಕೆ. ನಿಮ್ಮ ಹತ್ರ ಇದ್ದರೂ ಹೋಗಿ ಕೊಡಿ, ತಗೊಬನ್ನಿ ಅಷ್ಟೇ. ಮೀನು ತಗೊಂಡ್ಬೇಕಾರೆ ನಿಮ್ಗೊಂದು ಮಾತು ಕೇಳಬೇಕು ಅಂತ ಅನ್ನಿಸ್ಲಾ? ಕ್ಲೀನ್ ಮಾಡೋಳು ನಾನು, ಸಾರು ಮಾಡೋಳು ನಾನು. ಇಲ್ಲಿ ನಾನೆಲ್ಲ ಸಾರು ಮಾಡಾಗಿದೆ, ಈಗ ಏನು ಮಾಡೋಣ ಅಂತ ಅವಾಗ ಒಂದು ಮಾತು ಕೇಳಬೇಕು ಅನ್ನಿಸ್ಲಾ? ಈಗ ದುಡ್ಡಿಲ್ಲ ಅಂದ ಕೂಡಲೇ ನನ್ನ ಹತ್ರ ಕೇಳಕ್ಕೆ ಬಂದಿರಿ ಅಲ್ಲ? ಇಲ್ಲ ಅಲ್ಲ, ನೀವು ಅವಾಗ ಕೇಳಲ್ಲ ಅಂತನೂ ಅಲ್ಲ, ನನ್ನ ಹತ್ರ ದುಡ್ಡಿಲ್ಲ.
ಓಹೋ, ಗೊತ್ತಾಗಿ ಹೋತ ನನಗೆ, ನಿಂಗೆ ಗಂಡ ಮನೆಗೆ ಬರೋದೇ ಬೇಡ ಆಗಿದೆ. ಹೇಳ್ತೀನಿ, ನಮ್ಮ ಮನೇಲೊಂದು ಗಂಡಸಿಗೆ ಹೇಳ್ತೀನಿ, ಎಲ್ಲಿ ನನ್ನ ಮಾತು ಕೇಳ್ತಾರೆ ಬೇಕಾತಲ್ಲ. ನೋಡೋಣ, ನೋಡ್ತೀನಿ ನಾನು. ಯಾರ ಹತ್ರನಾರು ತಗೊಂಡೋಗಿ ಕೊಟ್ಟೇ ಕೊಡ್ತೀನಿ. ನಿನ್ನೆ ಕಾದು ಕೂತ್ಕೊಳ್ಳಲ್ಲ. ಬರಲಿ ಬರಲಿ ವಾಗೇಶ್ ಮನೆಗೆ. ಮತ್ತು ನಾನು ಇದನ್ನೆಲ್ಲ ಹೇಳ್ದೆ ಇದ್ರಿ ಯಾಕೆ? ಓ, ಬಂದ್ರನ ಬಂದ್ರನ ನೋಡಿ, ನಿಮ್ಮ ಮಗಳು ಮಾಡ ಇದು ನೋಡ್ರಿ. ನನ್ನ ಮಗ ಒಂದು ಮನೇಲಿ ಊಟ ಮಾಡ್ತಾ ಎಷ್ಟು ದಿವಸ ಆಗಿದೆ? 1 ಕೆಜಿ ಮೀನು, ನನಗೆ ಬಂಗಡೆ ಮೀನು ಅಂದರೆ ಅಷ್ಟಿದು ತಗೊಂಡ್ರೆ, ಈಗ ಇದರ ತಂದಿದ್ದೆಲ್ಲ ಇತ್ತು, ಸಾರು ಪಲ್ಯ ಎಲ್ಲ ಮಾಡಾಗಿದೆ, ಮತ್ತೆ ಎಂತಕ್ಕೆ ತಗೊಂಡ್ರಿ ನೀವು ಅಂತ ನನ್ನಷ್ಟು ಉದ್ದಕ್ಕೂ ನೋಡಿ ನನ್ನ ಮಗಳು ಹೇಜ ಮಾಡ್ತಾನೆ ಇತ್ತಿದ್ದು. ನಾವು ಇದ್ದಿದ್ರೆ ಈಗ ನಾನು ಇದ್ರ ಹತ್ರ ಕೇಳಕ್ಕೆ ಬರ್ತಿದ್ದು ನಾನು ದೊಡ್ಡ ಈಗ ಆಗಲಿ ನಾನೇ ಎಲ್ಲರೂ ಸೇರಿಸ್ಕೊಡ್ತೀನಿ. ಹೋಗ್ಲಿ ಬಿಡಿ ಅತಿಯಮ್ಮ, ಅವು ಹುಡುಗರು ಅಂದರೆ ನೀವು ಬಲ್ಲದರಾರು ಒಂಚೂರು ಜ್ಞಾನ ಮಾಡಬೇಕಿತ್ತು. ಅದ್ರ ಮನ್ಸಿನ ಬೇಜಾರು ಅದಕ್ಕೆ ಇರ್ತದಲ್ಲ. ನಿಮ್ಗಿದಲ್ಲ ದುಡ್ಡಲ್ಲ ಹಿಡೀರಿ, ತಗೊಳ್ಳಿ. ಎಷ್ಟು ನೋಡಿ ತಗೊಳ್ಳಿ. ಅಲ್ಲೇ ಪೂರ್ವಿತನ ಹತ್ರ ಇತ್ತನ ತಗೊಬಂದು ಕೊಟ್ಟೆ. ಹಿಡಿ, ತಗೊಂಡೋಗಿ ಕೊಡಿ. ಇದಕ್ಕಾಗ ಒಂದು ದೊಡ್ಡ ಇದು ಮಾಡಬೇಡಿ ಮಾರ್ರೆ ಮನೆ ಒಳಗೆ, ಯಾಕೆ ಸುಮ್ಮನೆ. ತಗೊಳ್ಳಿ, ಹಿಡೀರಿ, ತಗೊಂಡೋಗಿ ಕೊಡಿ. ನೀನು ಎಂತ ಕೊಡಕ್ಕೆ ಹೋದೆ ಅಮ್ಮ ದುಡ್ಡು? ನನ್ನ ಹತ್ರನಾರು ಒಂದು ಮಾತು ಕೇಳ್ದ ನೀನು, ಕೊಡ್ಲ ಎಂತ ಮಾಡಲಿ ಅಂತ? ತಗೊಂಡವ್ರಿಗೆ ಅವ್ರಿಗೆ ದುಡ್ಡು ಕೊಡ್ಬೇಕು ಅಂತ ಗೊತ್ತಿರಲ್ಲ? ಕೈಯಲ್ಲಿ ದುಡ್ಡು ಇಲ್ಲ ಅಂದಮೇಲೆ ಮತ್ತೆ ಎಂತಕ್ಕೆ ಬೇಕಾ ಹೆಬ್ಬೊಬ್ಬೆ? ಅವ್ರಿಗೆ ಸರಿಯಾಗಿ ನೀವು ಮಾಡ್ತೀರಿ ಮಾರತಿ, ಒಂದು ಮಾತು ನನ್ ಕೇಳ್ಬೇಕು ಅಂತ ಅನ್ನಿಸ್ಲ ನಿಂಗೆ? ಥೋ ಸರಿತಾ, ಅದಕ್ಕಾಗಿ ಒಂದು ಎಂತಕ್ಕೆ ಮನ್ಸಿಗೆ ಬೇಜಾರು ಮಾಡ್ಕಿತಿ ನೋಡೋಣ ಹೇಳ. ಈಗ ಅಲ್ಲಿ ಬರೋಷ್ಟೊತ್ತಿಗೆ ಇಲ್ಲೇ ಬಾಗ್ಲಿಗೆ ಅಡ್ ನಿಂತಂಗೆ ನಿಂತಿದ್ರು ಹೌದಾ? ನಿನ್ನ ಹತ್ರ ಕೇಳಕ್ಕೆ ಎಲ್ಲಿ ಪುರ್ಸತ್ತದೆ? ಅದಕ್ಕಾಗಿ 1 ಕೆಜಿ ಮೀನಿಗಾಗಿ ಮನೆ ಒಳಗೆ ಒಂದು ಯಾಜ ಮಾಡ್ಕಿತ ಇರಕ್ಕಾತದಾನೆ ಈಗೆಲ್ಲ ಹೋದವ್ರು ಬರೋಷ್ಟೊತ್ತಿಗೆ? ಮೊದಲೇ ನಿನ್ನ ಅತ್ತೆ ಬಾಯಿ ಗೊತ್ತು ನಿಂಗೆ, ಅದನ್ನೇ ಹೋಗಿ ಹೇಳ್ತಾ ನಿಂತ್ಕೋತಾರೆ. ಏನು ಚೆನ್ನಾಗಿರ್ತದ ನೋಡೋಣ ಹೇಳು. ಹೋಗ್ಲಿ ಬಿಡು, ಹಾಗೆ ಇಷ್ಟೇ ಅನ್ಬೇಸಿ ಅಂತೆ ಈಗ ಮತ್ತೊಂದು ಎಂತ ಎಂಥದಾರಾಗಲಿ ಮನೆಗೆ ಬಂದ್ನಲ್ಲ, ಅದೊಂದು ಯತೆ ಕಮ್ಮಿ ಆತ ಈಗ. ಅದಾರು ಒಂದು ಸಮಾಧಾನ ಅದಿಯಲ್ಲ. ಓಹೋ, ನಿಂಗೂ ಸಂಭ್ರಮ ಅಲ್ಲ, ಮನೆಗೆ ಬಂದುಬಿಟ್ರಲ್ಲ, ಅದೇ ದೊಡ್ಡ ಸಾಧನೆ ಅವರದ್ದು. ನಾವೆಲ್ಲ ಖುಷಿಲಿ ಹೋಗಿ ಸ್ವಾಗತ ಮಾಡ್ಬೇಕು. ಏನು ಜನನಮ್ಮ ನೀವು, ಮನೆಗೆ ಬಂದರು ಅಂದ್ಬಿಟ್ರೆ ಅವ್ರು ಮಾಡಿದ ತಪ್ಪೆಲ್ಲ ಮರ್ತೇ ಹೋಗ್ಬಿಡ್ತಾ ನಿಮಗೆ? ಮನೆಗೆ ಬರ್ದೆ ಎಲ್ಲಿಗೆ ಹೋಗ್ತಿದ್ರು ಅವರು? ಅದರಲ್ಲೊಂದು ಸಮಾಧಾನ ಅಂತೆ, ಸದ್ಯಕ್ಕೆ ಬಂದ್ರಲ್ಲ ಅಂತ. ಬರ್ದಿದ್ರೆ ಇರ್ತಿದ್ರಲ್ಲಿ, ನನಗೇನಾದ್ರೂ ಚಿಂತೆ ಇರಲ್ಲ. ಸರಿತಾ, ನಿನ್ನ ಚಿಂತೆ ಇತ್ತೋ ಇಲ್ಲ ನಾನು ನೋಡ್ಲನೆ ಮಗನೇ, ನಿನ್ನ ಮನ್ಸೇನಿದೋ ನಂಗೆ ಗೊತ್ತಾಗ್ತದೆ, ನಿನ್ನ ಮನ್ಸೊಳಗೆ ನೋವಿದ್ದಿದ್ದು ಗೊತ್ತಾಗ್ತದೆ. ಹಂಗಂಥೇಳಿ ಈಗ ನೋಡು, ನಿನ್ನ ಅತ್ತೆ ಹೇಳ್ತಾರಲ್ಲ ಗಂಡ ಬರೋದೇ ಇಷ್ಟ ಇಲ್ಲ ಅದಕ್ಕೆ ಹಿಂಗೆ ಮಾಡ್ತದೆ ಅಂತ.
ಅವರಿಗೂ ಗೊತ್ತಾಗೋ ಕಾಲಕ್ಕೆ ಆತದೆ. ನಾ ಹೆಂಗೆ ಹೇಳಿ ಹೇಳ ನಿಂಗೆ, ಸಂಕಟ ನಿಂದು ಹೊಟ್ಟೆ ಒಳಗೆ ಅದೇ ಗೊತ್ತು. ಹಂಗಂಥೇಳಿ ಬರೋಷ್ಟೊತ್ತಿಗೆ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ರೆ ಎಲ್ಲರೂ ಹಾಗೆ ಹೇಳ್ತಾರೆ ಮಗನೇ, ಎಲ್ಲರೂ ಹಾಗೆ ಹೇಳ್ತಾರೆ, ಗಂಡ ಹೆರಿಗೆ ಇರಲಿ ಅಂತ ಇದು ಕಾಯ್ತಾ ಇತ್ತು, ಮನೆಗೆ ಬಂದಿದ್ದಕ್ಕೆ ಸಿಟ್ಟು ಮಾಡ್ತಾ ಇದೆ ಅಂತಾರೆ. ಒಂದ್ ಸ್ವಲ್ಪ ಹೊಟ್ಟೆ ಒಳಗೆ ಇಟ್ಕ ಮಗನೇ, ನೋವು ಸ್ವಲ್ಪ ಹೊಟ್ಟೆ ಒಳಗೆ ಇಟ್ಕ. ನಂಗೆ ಗೊತ್ತಾಗ್ತದೆ ಹಿಂಗೆ ಆಗಲ್ಲ, ಕಷ್ಟ ಆಗ್ತದೆ ಅಂತ. ಆ ಬೇರೆ ದಾರಿ ಇಲ್ಲ ಈಗ, ಎಂತ ಮಾಡ್ತೀವಿ ಹೇಳ? ಆಗಿದ್ನೇನಾರು ಸರಿ ಮಾಡೋಕ್ಕಾಗ್ತದ? ಸರಿ ಮಾಡ್ಬೋದು, ಯಾಕೆ ಸರಿ ಮಾಡೋಕ್ಕಾಗಲ್ಲ? ನೀವೆಲ್ಲರೂ ಮನಸ್ಸು ಮಾಡಿದ್ರೆ ಸರಿ ಮಾಡ್ಬೋದು, ನಿಮ್ಗೆ ಆ ಮನಸ್ಸಿಲ್ಲ ಅಷ್ಟೇ. ಹೆಂಗ ಒಟ್ನಲ್ಲಿ ಮನೆಗೆ ಬಂದ್ರೆ ಸಾಕು ಇರಲಿ ಅಂತ. ಬೇಡ ಬಿಡು, ನಾನು ಯಾರ ಹತ್ರನೂ ಏನೂ ಹೇಳ್ಕೊಳಲ್ಲ, ನನ್ನ ಸಂಕಟ ನಾನೇ ಅನುಭವಿಸ್ತೀನಿ.